ಯಾರ ನೀವು ಸ್ನೇಹಿತರೆಲ್ಲ ಇದ್ರೆ ಬರೀರಿ. ಮೋಹನ್, ವಯಸ್ಸಾಯ್ತು ನಿಮಗೆ, ಬೇಡ, ಬೇರೆಯವರೆಲ್ಲ ಬರೀರಿ ಹೋಗಿ. ಯಾಕಂದ್ರೆ ಹನ್ನೆರಡು ಸಾವಿರ ಜನರು ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ವಿ. ಅವ್ರ ಹಣೆ ಬರಕ್ಕೆ ಎಷ್ಟು ಮಾಡಿದ್ರು ಅಂತ ಅವ್ರಿಗೆ ಲೆಕ್ಕ ಕೊಡ್ತೀನಿ ಅಂತ ಹೇಳ್ರಿ ಅವ್ರಿಗೆ, ಎಂ ಪಿಗೆ ಮತ್ತೆ ಯಾರ್ಯಾರು ಬಿಡ್ತಾರೆ ಇವ್ರು. ಅವ್ರು ಮೂರುವರೆ ವರ್ಷಕ್ಕೆ ಬರೀ ನಾಲ್ಕ್ ಸಾವಿರದ ಏಳ್ನೂರ ಎಂಬತ್ತು ಜನರು ಮಾತ್ರ ತಗೊಂಡಿದ್ದಾರೆ. ನಾನು ಹದಿಮಾರು ಹದಿಮೂರು ಸಾವಿರ ಜನರು ನಾವು ಬಂದ್ಮೇಲೆ ಹನ್ನೊಂದು ತಿಂಗಳಲ್ಲಿ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆವರೆಗೂ ತಗೊಂಡು, ಅದ್ರ ಜೊತೆಗೆ ಹನ್ನೆರಡು ಸಾವಿರ ಇವಾಗ ಎಂಟು ನೂರ ಚಿಲ್ಲರೆ ಪಿ ಯು ಸಿಗೆ ಲೆಕ್ಚರರ್ಸ್ ಪ್ಲಸ್ ಏಡೆಡ್ ಶಾಲೆಗೆ ಆರ್ ಸಾವಿರ. ಇದು ಸಾಧನೆ ಅಲ್ಲ? ಇನ್ನು ಖಜಾನೆ ಖಾಲಿ ಆದ್ರೆ ಮಾಡ್ತಾರಂತ ಹ recruitment. Plus why we have come, ಈಗ ನಮ್ದು ಇದು ಪರ್ಫಾರ್ಮೆನ್ಸ್ ಚೆನ್ನಾಗಾಗಿದೆ. ಯಾವ್ದು result second and third exam ಆದ್ಮೇಲೆ ಸೇಮ್ ಮಕ್ಕಳು ಕಾಪಿ ಹೊಡಿದೆ, ಅದೇ ಟೀಚರ್ಸ್ ಎಲ್ಲರೂ ಕೂಡ. Guest teachers are qualified teachers. ಐವತ್ತೊಂದು ಸಾವಿರ ಟೀಚರ್ಸ್ ನಾವು ನಾನು ಯಾವಾಗ ಜೂನ್ ಫಸ್ಟ್ ತಗೊಂಡೆ. ಕಂತ್ ಕಂತಲ್ಲ, ಇವರೆಲ್ಲ ಕಂತ್ ಕಂತಲ್ಲಿ ತಗೊಳ್ತಾರೆ ದುಡ್ಡು ಉಳಿಸ್ಕಿನಕ್ಕೆ. ಅದನ್ನು ಏನಾರು ಏಜೆನ್ಸಿ ಕೊಟ್ಬಿಡೋರು ಏನೋ ಗೊತ್ತಿಲ್ಲ ನನಗೆ. ಅದು ಏಜೆನ್ಸಿಗೆಲ್ಲ ಕೊಡ್ಲಿಲ್ಲ. ನಾವೆಲ್ಲ ಎಸ್ ಡಿ ಎಂ ಸಿ ಅವ್ರಿಗೆ ಬಿಟ್ಬಿಟ್ಟಿದೀವಿ ಅದನ್ನ. ಯಾಕಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಅವ್ರ. ಮೊನ್ನೆ ಮೆಗಾ ಪಿ ಟಿ ಎಂ ಎಷ್ಟು ಚೆನ್ನಾಗ್ ಮಾಡಿದ್ವಿ ಗೊತ್ತಾ? ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಎಲ್ಲಾ ಶಾಲೆಯಲ್ಲೂ ಕೂಡ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಅದನ್ನು ಕೂಡ ಮಾಡ್ತಕ್ಕಂಥದ್ದು. ಇವತ್ತು ಎಷ್ಟು ಟೈಮ್ ಎಷ್ಟಾಯ್ತು ನೋಡಿ. ಸುಮ್ನೆ ಇವರೆಲ್ಲ ಹೇಳ್ತಾರಲ್ಲ, ವಿದೇಶಿ ಬಂಡವಾಳ ಇರೋ ಸೆಕೆಂಡ್ ಪ್ಲೇಸ್ ನಮ್ಮ ಕರ್ನಾಟಕ ರಾಜ್ಯ. ಆ ಹಾ ಅದ್ರೊಳಗೆ ಎಷ್ಟು nine point four billion dollar ಬಂದಿದೆ. ಹೆಂಗೆ? ನಮ್ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾನೆ. ಆಮೇಲೆ ನಿಮಗೆ ಏರ್ಪೋರ್ಟ್ದು ಗೊತ್ತಾ ನಿಮಗೆ? Highest people who have travelled is Bangalore.